ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರು, ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಆರೈಕೆಯನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆಯುರ್ವೇದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ Dr Ranisha ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಗರ್ಭಿಣಿ ಆರೈಕೆ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ಮೇಡಮ್, ಮದುವೆಯಾದಂತಹ ಪ್ರತಿಯೊಬ್ಬರು ಕೂಡ ಒಂದು ಮಗುನ ಪಡಿಬೇಕು ಅಂತಕ್ಕಂಥದ್ದು ಬಹಳ ಹಂಬಲಿಸ್ತಾ ಇರ್ತಾರೆ ಮತ್ತು ಅದೊಂದು ಮೆಟ್ಟಿಲು ಅಂತಲೇ ಕೂಡ ಹೇಳ್ಬೋದು. ಸೊ ಈ ಒಂದು ನಿಟ್ಟಿನಲ್ಲಿ ಗರ್ಭಿಣಿ ಆಗೋಕ್ಕಿಂತ ಮೊದಲು ಏನೇನು ಕ್ರಮಗಳನ್ನು ಅನುಸರಿಸಬೇಕು ಅಥವಾ ನಾವು ಗರ್ಭಿಣಿ ಆಗಬೇಕು ಅಂತಕ್ಕಂಥ ಪೋಷಕರಾಗಿರ್ಬೋದು ಅಥವಾ ಗಂಡ ಹೆಂಡತಿ ಮೊದಲನೇದಾಗಿ ಏನನ್ನು ಅನುಸರಣೆ ಮಾಡಬೇಕು ಮೇಡಮ್?
ನಮಸ್ಕಾರ. ನಾನಿವತ್ತು ಗರ್ಭಿಣಿ ಪರಿಚರ್ಯದ ಬಗ್ಗೆ ಒಂದೆರಡು ಸಲಹೆಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಸೊ ಗರ್ಭಧರಿಸಿದ ಪ್ರತಿಯೊಂದು ಮಹಿಳೆಯು ತಾನು ಆರೋಗ್ಯಕರವಾದ ಅಥವಾ ಮುದ್ದಾದ ಮಗುವನ್ನು ಹೆತ್ತುಕೊಡಲು ಅಪೇಕ್ಷಿಸುತ್ತಾರೆ ಅಥವಾ ಇಷ್ಟಪಡ್ತಾರೆ.
ಹ್ಞೂ ಹೌದು ಹೌದು.
ಸೊ ಈ ಜನ್ರೇಷನಲ್ಲಿ ಏನಾಗುತ್ತೆ ಅಂದರೆ, ದೀರ್ಘಕಾಲೀನ ಕಾಯಿಲೆಗಳು ಅಥವಾ ಆಧ್ಯಾತ್ಮಿಕ ಬೌದ್ಧಿಕ ದಾರಿದ್ರ್ಯಗಳು, ಕಡಿಮೆ ರೋಗ ನಿರೋಧಕ ಶಕ್ತಿಯಿಂದ ದೀರ್ಘವಾಗಿ ಸೋಂಕುಗಳಿಗೆ ಒಳಪಡ್ತಾರೆ.
ಹ್ಞೂ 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 ಹ್ಞೂ
ಸೊ ಆದ್ದರಿಂದ ಈ ನಿಟ್ಟಿನಲ್ಲಿ ವೈದ್ಯಕೀಯ ಆರೈಕೆ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು.
ಸೊ ಅದನ್ನು ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ ಗರ್ಭಾಧಾನ ಸಂಸ್ಕಾರ ಅಥವಾ ಪ್ರೀ ಕನ್ಸೆಪ್ಷನಲ್ ಕೇರ್.
ಹ್ಞೂ ಹ್ಞೂ
ಸೊ ಈಗ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದೀರಾ ಅಂದರೆ ಕ್ರಮಗಳನ್ನು 3 to 4 months ಮುಂಚೆನೇ ಶುರು ಮಾಡಬೇಕು.
ಹ್ಞೂ ಆನ್ಸರ್ಸ್. ಹ್ಞೂ ಹ್ಞೂ
ಇದರಲ್ಲಿ ಏನಂದರೆ ತಾಯಿಯಲ್ಲಿ ಇರುವಂತಹ ನ್ಯೂನತೆಗಳನ್ನು ಅಥವಾ ತೊಂದರೆಗಳನ್ನು ಬೇಗ ಕಂಡು ಹಿಡಿಯುವುದು ಮತ್ತು ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನು ಕೊಡುವಂಥದ್ದು ಗರ್ಭಾಧಾನ ಸಂಸ್ಕಾರ ಪ್ರಕ್ರಿಯೆಯಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಪ್ರೀ ಕನ್ಸೆಪ್ಷನಲ್ ಕೇರ್ ಅಥವಾ ಗರ್ಭಾಧಾನ ಸಂಸ್ಕಾರ ಇದು ಕೇವಲ ವೈದ್ಯಕೀಯ ಆರೈಕೆ ಅಥವಾ ಮಾತ್ರ ಅಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಪೌಷ್ಟಿಕತೆ, ವ್ಯಾಯಾಮ, ದೈಹಿಕ ವ್ಯಾಯಾಮ, ಭಾವನಾತ್ಮಕ ಆರೋಗ್ಯ ಮುಂತಾದವುಗಳನ್ನು ಹೇಗೆ ನಿಭಾಯಿಸುವುದು ಎಂದು ಅದರ ಬಗ್ಗೆ ಸಲಹೆಗಳನ್ನು ನೀಡ್ತೇವೆ. ಸೊ ಇದನ್ನು ಗರ್ಭಾಧಾನ ಸಂಸ್ಕಾರ ಅಂತ ಹೇಳ್ತೇವೆ.
ಹ್ಞೂ
ಇದನ್ನು ಮೇನ್ ಏಮ್ ಅಂದರೆ, ಮೇನ್ ಮೋಟೋ ಏನಂದರೆ, ಒಳ್ಳೆಯ ಮಗುವನ್ನು ಪಡೆಯುವಂಥದ್ದು, ಅಂದರೆ to get high quality of progeny.
ಹ್ಞೂ ಹೌದು.
ಇದರಲ್ಲಿ ಕೆಲವೊಂದು ಕ್ರಮಗಳಿರುತ್ತೆ, ಲೈಕ್ ಏನು ಫ್ಯೂ ಕ್ರೈಟೀರಿಯಾಸ್ ಇರುತ್ತೆ, ಏನೆಲ್ಲ ಒಳಗೊಂಡಿದೆ ಅಂದರೆ ಒಂದು ಪ್ರಾಪರ್ ಏಜ್, ಅಂದರೆ ಕರೆಕ್ಟ್ ಸಮಯದಲ್ಲಿ ಮದುವೆ ಆಗುವಂಥದ್ದು.
ಹ್ಮ್ ಮದುವೆ ಆಗಬೇಕು. ಹೌದು.
ಆಮೇಲೆ ಅತುಲ್ಯ ಗೋತ್ರ, ಅಂದರೆ ಒಂದೇ ಗೋತ್ರದಲ್ಲಿ ಒಳಪಟ್ಟಿರಬಾರ್ದು.
ಹ್ಮ್
ಇವಾಗ ಸೇಮ್ ಫ್ಯಾಮಿಲಿಯಲ್ಲಿ ಮದುವೆ ಆದರೆ ಹೆಡ್ ಡಿಸಾರ್ಡರ್ಸ್ ಇರ್ಬೋದು, ಕಂಜನೈಟಲ್ ಅನಾಮಲೀಸ್, ಆ ಥರ ಎಲ್ಲ ತೊಂದರೆಗಳು ಉಂಟಾಗುತ್ತೆ.
ಹ್ಮ್ ಹೌದು.
ಆಮೇಲೆ ಋತುಕಾಲ ಅಂದರೆ ಕರೆಕ್ಟ್ ಟೈಮಲ್ಲಿ, ಋತುಕಾಲ ಅಂದರೆ ಓವ್ಯುಲೇಷನ್ ಪೀರಿಯಡ್, ಆ ಟೈಮಲ್ಲಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡುವಂಥದ್ದು.
ಹ್ಮ್
ಆಮೇಲೆ normal and abnormal postures sexual ಕಾಂಟ್ಯಾಕ್ಟಲ್ಲಿರುವಾಗ ಅಂತ ಫಾಲೋ ಮಾಡುವಂಥದ್ದು, ಇವುಗಳನ್ನೆಲ್ಲ ಹೇಳ್ತಾರೆ.
hmm
ಅದೇ ಥರ ಪುರುಷರಿಗೆ ತೈಲ ಮತ್ತು ಮಾಶ, ಅಂದರೆ ಉದ್ದು ಮತ್ತು ತೈಲ ಸೇವನೆಯನ್ನು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಮಹಿಳೆಯರಿಗೆ ಘೃತ ಮತ್ತು ಘೃತ ಅಂದರೆ ತುಪ್ಪ, ತುಪ್ಪ ಮತ್ತು ಮಧು, ಮಧು ಅಂದರೆ ಜೇನುತುಪ್ಪ, ಇವುಗಳ ಸೇವನೆಯನ್ನು ಹೇಳ್ತಾರೆ.
ಹ್ಮ್ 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 ಹ್ಮ್
ಅದೇ ಥರ ಪಂಚಕರ್ಮವನ್ನು ಹೇಳ್ತಾರೆ.
ಹ್ಮ್
ಈ ಪಂಚಕರ್ಮದಿಂದ ಬಾಡಿ ಫುಲ್ ಪ್ಯೂರಿಫೈ ಆಗುತ್ತೆ.
ಹ್ಮ್
ಇದರಿಂದ ಏನಂದರೆ ಬೀಜ ಮತ್ತು ವೀರ್ಯಾಣುಗಳು ಅಂದರೆ ಸ್ಪರ್ಮ್ ಮತ್ತು ಓಮ್ಗಳ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡುತ್ತೆ.
ಹ್ಮ್ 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 ಇಂಪ್ರೂವ್. ಹ್ಮ್ ಹ್ಮ್.
ಸೊ ಇದರಿಂದ ಹೈ ಕ್ವಾಲಿಟಿ ಪ್ರೋಜನಿಯನ್ನು ಪಡೆದುಕೊಳ್ಳಲು ಸಹಾಯವಾಗುತ್ತೆ.
ಮೇಡಮ್, ಈಗ ತಾವು ಹೇಳ್ದಂಗೆ ಈಗ ಒಂದು ಮಗುವನ್ನು ಪಡಿಬೇಕಂದ್ರೂ ಕೂಡ ಒಂದು ಸೂಕ್ತ ವಯಸ್ಸು ಅಥವಾ ಗಂಡ ಹೆಂಡತಿ ಕೂಡ ಇರಬೇಕು ಅಂತ ಹೇಳಿದ್ರಿ. ಹಾಗಾದರೆ ಒಂದು ಮಗುವನ್ನು ಪಡಿಬೇಕು ಅಂತಂದಾಗ ಒಂದು ಸೂಕ್ತವಾದ ಸಮಯ ಮತ್ತು ಒಂದು ವಯಸ್ಸು ಅಂತಂದರೆ ಯಾವ ವಯಸ್ಸಿನಲ್ಲಿ ಇವರು ಮಗುವನ್ನು ಪಡಿಬಹುದು ಮೇಡಮ್?
ಸರಿಯಾದ ವಯಸ್ಸು ಅಂದರೆ 20ರ ದಶಕದ ಕೊನೆಯಲ್ಲಿ ಅಥವಾ ಲೇಟ್ ಟೀನ್ಸ್ ಅಂದರೆ 19ರಿಂದ 30ರ ದಶಕದ ಆರಂಭ, ಅಂದರೆ 30 ವರ್ಷದ ಒಳಗಡೆ ಅತ್ಯುತ್ತಮ ಮಹಿಳೆಯರ ಫಲವತ್ತೆಯ ವಯಸ್ಸು ಎಂದು ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಈಗ ಹುಟ್ಟುವಾಗಲೇ ಒಂದು ಫೀಮೇಲಲ್ಲಿ ಇಷ್ಟು ಮೊಟ್ಟೆಗಳು ಅಂತ ಹೇಳಿ ಫಿಕ್ಸ್ ಆಗಿರುತ್ತೆ.
ಹ್ಮ್
ಇದು ಬೆಳೀತಾ ಇದರದ್ದು age 19 to 30 years highly fertile periods ಅಂತ ಹೇಳ್ತೇವೆ.
hmm ಹ್ಮ್
ಸೊ ಇದು ಏಜ್ ಆದಂಗೆ ಏನಾಗುತ್ತೆ, ಇದು ಮುಂತಾದ ತೊಂದರೆಗಳಿಗೆ ಮುಂದಾಗುತ್ತೆ, ಲೈಕ್ ಕ್ರೋಮೋಸೋಮಲ್ ಚೇಂಜಸ್ ಆ ಥರ ಎಲ್ಲ ತೊಂದರೆಗಳಿಗೆ ಮುಂದಾಗುತ್ತೆ.
ಹ್ಮ್ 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 ಹ್ಮ್
ಸೊ ಆವಾಗ ಹುಟ್ಟುವ ಮಗುವಿಗೂ ತೊಂದರೆಗಳು ಉಂಟಾಗ್ಬೋದು. ಸೊ ಮಹಿಳೆಯರಲ್ಲಿ ಫಲವತ್ತತೆಯ ಪ್ರಮಾಣವು ಕಾಲಾಂತರದಲ್ಲಿ ಕ್ಷೀಣಿಸುತ್ತದೆ.
ಹ್ಮ್
ಸೊ ಅದರಿಂದ ಲೇಟ್ ಅಂದರೆ 19 to 30 years of age is considered as ideal for conception.
hmm. Okay Madam, ಈಗ ಗರ್ಭಿಣಿ ಅಂತ ನಾವು ತಿಳಿಬೇಕು ಅಂತಂದಾಗ ಹೇಗೆ ಗೊತ್ತಾಗುತ್ತೆ ಅವ್ರು ಗರ್ಭಿಣಿ ಆಗಿದ್ದಾರೆ ಅಂತಕ್ಕಂಥದ್ದು?
Okay, ಮಹಿಳೆ ಗರ್ಭಿಣಿ ಆದಾಗ ಅವರ ದೈಹಿಕ ಅನೇಕ ಬದಲಾವಣೆಗಳು ಉಂಟಾಗುತ್ತೆ.
ಹ್ಮ್
ಎಕ್ಸಾಂಪಲ್ ಅಂದರೆ ಆರಂಭಿಕ ಗರ್ಭಾವಸ್ಥೆಯ ಲಕ್ಷಣಗಳು ಅಂದರೆ ತಪ್ಪಿದ ಅವಧಿಗಳು, ಅಂದರೆ ಮಿಸ್ಡ್ ಪೀರಿಯಡ್ಸ್, ಅಂದರೆ ಪೀರಿಯಡ್ಸ್ ಆಗದೇ ಇರೋದು.
ಹ್ಮ್ ಹ್ಮ್
ಇವಾಗ ಲಾಸ್ಟ್ ಮಂತ್ ಆಗಿರುತ್ತೆ, ಆಮೇಲೆ ನೆಕ್ಸ್ಟ್ ಮಂತ್ ಆಗಿರಲ್ಲ.
ಹ್ಮ್ ಹ್ಮ್
ಅಥವಾ ಹೆಚ್ಚಿನ ಮೂತ್ರ ವಿಸರ್ಜನೆ, ಪದೇ ಪದೇ ಮೂತ್ರಕ್ಕೆ ಹೋಗಬೇಕು ಅಂತ ಅನಿಸೋದು, ವಾಕರಿಕೆ ಮತ್ತು ವಾಂತಿ, ಮೂಡ್ ಸ್ವಿಂಗ್ಸ್ ಆಯಿತಾ, ಆಮೇಲೆ ಬಯಕೆಗಳು, ಸ್ತನದ ಬದಲಾವಣೆಗಳು, ಇವೆಲ್ಲವುಗಳು ಉಂಟಾಗುತ್ತೆ.
ಹ್ಮ್ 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 ಹ್ಮ್
ಇದು ಎಲ್ರಿಗೂ ಇರಬೇಕು ಅಂತ ಇಲ್ಲ, ಇದು ಒಬ್ಬೊಬ್ಬರಿಗೂ ಚೇಂಜಸ್ ಇರುತ್ತೆ.
ಹ್ಮ್
ಒಂದು ಮಹಿಳೆಯಲ್ಲಿ ಇರ್ಬೋದು ಅಥವಾ ಇನ್ನೊಬ್ಬರಲ್ಲಿ ಇರದೇನೂ ಇರ್ಬೋದು.
ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಚೇಂಜಸ್ ಇದ್ದಾಗ ಮನೆಯಲ್ಲಿನೇ ಮೂತ್ರ ಪರೀಕ್ಷೆ ಮಾಡೋದು ಅಥವಾ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ಗಳನ್ನು ಮಾಡಿ ಪ್ರೆಗ್ನೆನ್ಸಿಯನ್ನು ಕನ್ಫರ್ಮ್ ಮಾಡುವಂಥದ್ದು.
ಹ್ಮ್. ಈಗ ತಾವು ಹೇಳ್ದಂಗೆ ಈ ಥರ ಎಲ್ಲ ಲಕ್ಷಣಗಳು ಕಂಡು ಬಂದು ಅಥವಾ ಅವರೇನು ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಎಲ್ಲ ಆದಮೇಲೆ ಅವರು ಗರ್ಭಿಣಿ ಅಂತ ತಿಳಿದ ತಕ್ಷಣ ಮೊದಲು ಏನು ಮಾಡಬೇಕು ಮೇಡಮ್?
ಓಕೆ, ಫಸ್ಟಿಗೆ ಹೇಳಿದ ಥರ ಇದೆಲ್ಲ ಸಿಂಪ್ಟಮ್ಸ್ಗಳಿರುತ್ತೆ, ಗರ್ಭದ ಲಕ್ಷಣಗಳು.
ಹ್ಮ್ ಹ್ಮ್
ಸೊ ಒಂದ್ಸತಿ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆಯಿತು ಅಂದರೆ UPT test ಮನೆಯಲ್ಲಿ ಮಾಡಿದ್ರು, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂದರೆ ತಜ್ಞ ವೈದ್ಯರನ್ನು ಭೇಟಿಯಾಗಬೇಕು. ಓಕೆ, ಇದು ಈಗ ಫಸ್ಟ್ ವಿಸಿಟಲ್ಲಿ ಹೋಗ್ತೇವೆ. ಫಸ್ಟ್ ವಿಸಿಟಲ್ಲಿ ಹೋದಾಗ ರಕ್ತ ಪರೀಕ್ಷೆಗಳು, ಯೂರಿನ್ ಪರೀಕ್ಷೆಗಳನ್ನೆಲ್ಲ ಮಾಡಿ ನಾವು ಪ್ರೆಗ್ನೆನ್ಸಿಯನ್ನು ಕನ್ಫರ್ಮ್ ಮಾಡ್ತೇವೆ. ತಾಯಿಯ ಕೊನೆಯ ಮುಟ್ಟಿನ ಡೇಟನ್ನು ತಗೊಂಡು ಅವರದ್ದು ಸಂಭವನೀಯ ಹೆರಿಗೆ ಡೇಟ್ ಅಂದರೆ ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿಯನ್ನು ಕೊಟ್ಟು ತಿಳಿಸ್ತೇವೆ, ಆಯಿತಾ. ಆಮೇಲೆ USG 4 ಸ್ಕ್ಯಾನ್ಸ್ಗಳಿರುತ್ತೆ. So first one early pregnancy scan ಅಂತ ಹೇಳ್ತೇವೆ. ಇದನ್ನು 7ರಿಂದ 10 ವಾರದೊಳಗಡೆ ಮಾಡಬೇಕು. ಸೊ ಇದರಲ್ಲಿ ಪಾಪುದು ಎದೆ ಬಡಿತ ಬಂದಿದೆಯಾ ಅಥವಾ ಪ್ರೆಗ್ನೆನ್ಸಿ ಗರ್ಭಕೋಶದ ಒಳಗಡೆ ಇದೆ ಅಥವಾ ಕೆಲವೊಮ್ಮೆ ಟ್ಯೂಬಲ್ಲಿ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಸೊ ಒಂದ್ಸತಿ ಪ್ರೆಗ್ನೆನ್ಸಿ ಆದಾಗ 40 ಡೇಸ್ ಒಳಗಡೆ ಡಾಕ್ಟರ್ ವೈದ್ಯರನ್ನು ಸಂಪರ್ಕಿಸಬೇಕು. ಯಾಕಂದರೆ ಇವಾಗ ಎಕ್ಟೋಪಿಕ್ ಏನಾದರೂ ಆಗಿದ್ರೆ ಅದು ಅಲ್ಲೇ ರಪ್ಚರ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಅದಕ್ಕೆ ಸರ್ಜರಿ ಅಂತ ಆಪ್ಷನ್ಸ್ಗಳು ಬೇಕಾಗ್ಬೋದು. ಸೊ ಒಂದ್ಸತಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದರೆ 40 ದಿನಗಳ ಒಳಗಡೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು.
ಈಗ ತಾವು ಹೇಳ್ದಂಗೆ ಈಗ ಗರ್ಭಿಣಿ ಅಂತ ಗೊತ್ತಾದ ನಂತರ ಅಥವಾ ಗರ್ಭಿಣಿ ಅಂತ ಇವರು ಕನ್ಫರ್ಮ್ ಆದಮೇಲೆ, ಸೊ ಈ ಒಂದು ಗರ್ಭಿಣಿಯರ ಒಂದು 1ರಿಂದ ಒಂದು 9 ತಿಂಗಳ ಒಂದು ಆರೈಕೆ ಅಂತ ಬಂದಾಗ ಯಾವ ರೀತಿ ಒಂದು ಆರೈಕೆಯನ್ನು ಅವ್ರನ್ನ ಮಾಡಬೇಕಾಗುತ್ತೆ, ಹೇಗಿರ್ಬೇಕು ಮೇಡಮ್?
ಈಗ ಒಂದ್ಸತಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಇವಾಗ ಇದರಿಂದ ಏನು ಯೂಸ್ ಅಂದರೆ ಏನು, ನಾವು ಒಂದ್ಸತಿ ಡಾಕ್ಟರ್ನ ಕನ್ಸಲ್ಟ್ ಮಾಡುವಾಗ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಯಾವ ಥರ ಸಮತೋಲನ ತೂಕ ಅಥವಾ ಬ್ಯಾಲೆನ್ಸ್ ಮಾಡ್ಬೋದು, ಅಥವಾ ಕೆಲವೊಂದು ತೊಂದರೆಗಳು ಬರುತ್ತೆ, ಲೈಕ್ ಕೆಲವರು ಜ್ವರ ಅಂತ ಹೇಳಿ ಬರ್ತಾರೆ, PV bleeding ಅಂತ ಹೇಳಿ ಬರ್ತಾರೆ, ಕಾನ್ಸ್ಟಿಪೇಷನ್ ಅಂತ, ಇದೆಲ್ಲ ಕಾಮನ್ ಆಗಿ ಇರುವಂಥ ಸಿಂಪ್ಟಮ್ಸ್. ಸೊ ಇದೆಲ್ಲ ಇದ್ದಾಗ ಏನು ಪರಿಹಾರ ಅಂಥವುಗಳ ಬಗ್ಗೆ ಸಲಹೆಯನ್ನು ಕೊಡ್ತಾರೆ. ಅಥವಾ ಕೆಲವೊಂದು ಲಸಿಕೆಗಳಾಗಿರ್ಬೋದು, ಇಂಜೆಕ್ಷನ್ TTಗಳಾಗಿರ್ಬೋದು, ಫಸ್ಟ್ 3 ಮಂತ್ಸ್ ತಗೊಳ್ಳುವ ಫೋಲಿಕ್ ಆಸಿಡ್ ಆಗಿರ್ಬೋದು, ಅಥವಾ 3 ತಿಂಗಳ ನಂತರ ತಗೊಳ್ಳುವ ಐರನ್ ಕ್ಯಾಲ್ಸಿಯಂ ಆಗಿರ್ಬೋದು, ಇದನ್ನೆಲ್ಲ ಹೆಂಗೆ ಯಾವ ಥರ ತಗೋಬೇಕು ಅಥವಾ ತಗೊಳ್ಳಿಲ್ಲ ಆದರೆ ಏನು ತೊಂದರೆ ಆಗುತ್ತೆ ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಸೊ ಫಸ್ಟಿಂದ 9 ತಿಂಗಳ ತನಕ ಆರೈಕೆ ಅಂದರೆ first 3 months is very important. ಯಾಕೆಂದರೆ ಅದೇ ಗರ್ಭ ಸ್ಥಿರತ ಆಗಿರಲ್ಲ, ಅಂದರೆ ಗರ್ಭ ಸ್ತಬ್ಧತೆ ಬಂದಿರಲ್ಲ ಆವಾಗ. ಸೊ ಫಸ್ಟ್ 3 ಮಂತ್ಸ್ ಮೃದು ಮಧುರ ಶೀತ ಆಹಾರವನ್ನು ತಗೊಳ್ತೇವೆ. ತುಂಬ ಉಷ್ಣ ತೀಕ್ಷ್ಣ ಆಹಾರಗಳನ್ನು ಅಡ್ವೈಸ್ ಮಾಡಲ್ಲ. ಯಾಕಂದರೆ ಅಗೇನ್ ಈ ಆಹಾರಗಳಿಂದ ಆಯುರ್ವೇದದ ಪ್ರಕಾರ ಗರ್ಭಸ್ರಾವ ಆಗುವ ಚಾನ್ಸಸ್ ಇರುತ್ತೆ. ಅಂದರೆ ಆ ಚತುರ್ಥ ತಥೋಮಾಸ ಪ್ರಸ್ರವೇದ್ ಗರ್ಭ ಅಂತ ಹೇಳ್ತಾರೆ. ಒಂದ್ಸತಿ ಸ್ಥಿರತ್ವ ಇಲ್ಲದ ಗರ್ಭ ಯಾವಾಗ ಸ್ರಾವ ಆಗುತ್ತೋ ಅದನ್ನು ಗರ್ಭಸ್ರಾವ ಅಂತ ಹೇಳ್ತೇವೆ. ಸೊ ಈ ಉಷ್ಣ ಪದಾರ್ಥ ಅಥವಾ ಅತಿಯಾದ ಟ್ರಾವೆಲ್ ಮಾಡೋದು, ಜರ್ನಿ ಮಾಡೋದು, ಭಾರ ಎತ್ತೋದು ಅಥವಾ ಸೆಕ್ಷುವಲ್ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದು, ಇದರಿಂದೆಲ್ಲನೂ ಗರ್ಭ ಅಸ್ಥಿರತ್ವ ಇರೋದ್ರಿಂದ ಬ್ಲೀಡಿಂಗ್ ಆಗಿ ಗರ್ಭಸ್ರಾವ ಆಗೋ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ 3 ಮಂತ್ಸ್ ಈ ಥರ ಫುಡ್ಗಳನ್ನು ಹೇಳ್ತೇವೆ. ಫೋರ್ತ್ ಮಂತಿಂದ ನವನೀತ ಅಂದರೆ ಬೆಣ್ಣೆ, ಹಾಲು, ಘೃತ ಅಂದರೆ ತುಪ್ಪ ಇವುಗಳನ್ನು ಹೇಳ್ತೇವೆ. ಫಿಫ್ತ್ ಮಂತಿಂದ ಮಾಂಸರಸ, ಆಮೇಲೆ ಹಾಲು, ಅನ್ನ ಮುಂತಾದವುಗಳನ್ನು ಹಾಗೆ ಹೇಳ್ತೇವೆ. ಹಾಗೆ ಕಂಟಿನ್ಯೂ ಮಾಡ್ಬೋದು. ಸೊ ಆಯುರ್ವೇದ ಪ್ರಕಾರ 8th 9th specific ಟ್ರೀಟ್ಮೆಂಟ್ಸನ್ನು mention ಮಾಡಿದ್ದಾರೆ. ಅಂದರೆ 8th ಮಂತಲ್ಲಿ ಆಸ್ಥಾಪನ ಬಸ್ತಿ ಅಂತ ಹೇಳ್ತಾರೆ. ಆಸ್ಥಾಪನ ಅಂದರೆ ಕಷಾಯ ಬಸ್ತಿ. ಸೊ ಇದರಿಂದ ಏನಾಗುತ್ತೆ, ಅನುಲೋಮ ವಾಯು, ಅನುಲೋಮನ ಆಫ್ ವಾಯು ಆಗುತ್ತೆ. ವಾತದಿಂದ ಏನಾದರೂ ತೊಂದರೆ ಆಗ್ತಾ ಇದೆ, ಪದೇ ಪದೇ ನೋವು ಬರೋದು, ಆ ಥರ ತೊಂದರೆಗಳಿಗೆ ಕಷಾಯ ಬಸ್ತಿ ಅಂತೇಳಿ ಒಂದು ಟ್ರೀಟ್ಮೆಂಟ್ ಇದೆ. ಅದರಿಂದ ಅನುಲೋಮನ ಆಫ್ ವಾಯು ಆಗುತ್ತೆ. 9th ಮಂತಲ್ಲಿ ಅದೇ ಥರ ಯೋನಿ ಅಭ್ಯಂಗ, ಯೋನಿ ಪೀಚು ಅಂತ ಹೇಳ್ತೇವೆ. ಇದೇನಾಗುತ್ತೆ ಮಸಲ್ಸ್ಗಳಿಗೆ, ಇದು ಯೋನಿ ಅಭ್ಯಂಗ ಅಂದರೆ ಪೆರಿನಿಯಲ್ ಮಸಾಜ್. ಅದು ಯೂಶ್ವಲಿ ಧನ್ವಂತರ ತೈಲ, ಕ್ಷೀರಬಲ ತೈಲ ಅಥವಾ ದಾಡಿಮಾದಿಘೃತ ಮುಂತಾದವುಗಳಿಂದ ಮಾಡ್ತೇವೆ. ಸೊ ಇದರಿಂದ ಪೆಲ್ವಿಕ್ ಫ್ಲೋರ್ ಮಸಲ್ಸ್ಗೆ ಸಪೋರ್ಟ್ ಸಿಗುತ್ತೆ. ಅದೇ ಥರ ಈಸಿ ಡೆಲಿವರಿಗೆ ಹೆಲ್ಪ್ ಆಗುತ್ತೆ. ಇವಾಗ ಈ ನಮ್ಮ ಹಾಸ್ಪಿಟಲಲ್ಲಿ ಅದನ್ನು ಫಾಲೋ ಮಾಡ್ತಾ ಇದ್ದೇವೆ ಇವಾಗ.
ಇದ್ರ ಜೊತೆಗೆ ಮೇಡಮ್, ಯಾವ್ಯಾವ ಸಮಯದಲ್ಲಿ ಈ ವೈದ್ಯರನ್ನು ಈ ಗರ್ಭಿಣಿಯರು ಭೇಟಿ ಮಾಡಬೇಕಾಗುತ್ತೆ ಮೇಡಮ್?
ಮೊದಲನೇ ವಾರದಿಂದ 1ರಿಂದ 28ನೇ ವಾರದವರೆಗೂ ತಿಂಗಳಿಗೆ ಒಂದ್ಸತಿ ಬಂದು ತೋರಿಸ್ಬೇಕು, ಆಯ್ತಾ? 28 ವಾರದಿಂದ 36 ವಾರದವರೆಗೆ 15 ದಿನಕ್ಕೊಂದ್ಸತಿ, 36 ವಾರಗಳ ನಂತರ ವಾರಕ್ಕೊಂದ್ಸತಿ ಬಂದು ತೋರಿಸ್ಕೋಬೇಕು. ಈಗ ಫಸ್ಟ್ ಸಾಮಾನ್ಯವಾಗಿ ಹೇಳುವಂಥದ್ದು. ಬಟ್ ಇದು ಯಾವುದೇ ಟೈಮಲ್ಲಿ ತುಂಬ ಬ್ಲೀಡಿಂಗ್ ಆಯಿತು, ಎಸ್ಪೆಷಲಿ ಫಸ್ಟ್ 3 ಮಂತ್ಸಲ್ಲಿ ಬ್ಲೀಡಿಂಗ್ ಆಯಿತು, ಹೊಟ್ಟೆ ನೋವು ಬಂತು ಅಂದರೆ ತಕ್ಷಣ ಬಂದು ತೋರಿಸ್ಬೇಕು. ಅಥವಾ ಒಂದ್ಸತಿ 20 ವೀಕ್ಸ್ ಆಯಿತು, 5th month ಆಯಿತು ಅಂದರೆ ಮೂಮೆಂಟ್ಸ್ ಗೊತ್ತಾಗುತ್ತೆ ಯೂಶ್ವಲಿ. ಸೊ ಅದೇ ಟೈಮಲ್ಲಿ ಯಾವಾಗ ಮೂಮೆಂಟ್ಸ್ ಗೊತ್ತಾಗಲ್ಲ, ಗಂಟೆಗೆ ಒಂದ್ಸತಿ ಮೂಮೆಂಟ್ಸ್ ಗೊತ್ತಾಗಲ್ಲ, ಅಥವಾ ನೀರು ಹೋಯ್ತು, ಹೊಟ್ಟೆ ಗಟ್ಟಿ ಗಟ್ಟಿ ಆಗ್ತಾ ಇದೆ, ಅಥವಾ ಬ್ಲೀಡಿಂಗ್ ಆಯಿತು ಅಂದರೆ ತಕ್ಷಣ ಬಂದು ತೋರಿಸುವಂಥದ್ದು. ಯೂಶಲಿ ಹೈ ರಿಸ್ಕ್ ಇರುವಂಥ ಪ್ರೆಗ್ನೆನ್ಸಿಗಳು ಅಥವಾ GDM ಅಂದರೆ ಗೆಸ್ಟೇಷನಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೇವೆ, ಸಕ್ಕರೆ ಕಾಯಿಲೆ ಗರ್ಭಿಣಿಯಲ್ಲಿ ಬರುವಂಥದ್ದು. ಆಮೇಲೆ ಪ್ರೀ ಎಕ್ಲಾಂಪ್ಸಿಯಾ, ಇದೆಲ್ಲ ಯೂಶಲಿ 5 ತಿಂಗಳ ನಂತರ ಬರುವಂಥ ಕಾಯಿಲೆಗಳು. ಈ ಥರ ಎಲ್ಲ ಹೈ ರಿಸ್ಕ್ ಇರೋ ಪ್ರೆಗ್ನೆನ್ಸಿಗೆ ನಾವು ಫ್ರೀಕ್ವೆಂಟ್ ವಿಸಿಟ್ಸ್ ಹೇಳ್ತೇವೆ. ಅಂದರೆ ವಾರಕ್ಕೊಂದ್ಸತಿ, 15 ಡೇಸಿಗೆ ಒಂದ್ಸತಿ ಆ ಥರ ವಿಸಿಟ್ಗೆ ಹೇಳ್ತೇವೆ.
ಮೇಡಮ್, ಈಗ ಪ್ರಮುಖವಾಗಿ ಗರ್ಭಿಣಿಯರು ಮೊದಲ ಒಂದು 3 ತಿಂಗಳಲ್ಲಿ ಅನುಸರಿಸಬೇಕಾದಂತಹ ಒಂದು ಮುಂಜಾಗ್ರತಾ ಕ್ರಮಗಳೇನು ಮೇಡಮ್?
ಫಸ್ಟ್ 3 ಮಂತ್ಸ್ ಅಂದರೆ 1ನೇ ವಾರದಿಂದ 12 ವಾರ ತನಕ. ಸೊ ಫಸ್ಟ್ 3 ಮಂತ್ಸ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಅದೇ ಫಸ್ಟಿಗೆ ಹೇಳಿದ ಥರ ಗರ್ಭ ಸ್ಥಿರತೆಯನ್ನು ಅಥವಾ ಸ್ತಬ್ಧತೆಯನ್ನು ಹೊಂದಿರೋದಿಲ್ಲ, ಯಾವಾಗ ಬೇಕಾದರೂ ಗರ್ಭಸ್ರಾವ ಆಗ್ಬೋದು. ಸೊ ಇವಾಗ ಫಸ್ಟ್ 3 ಮಂತ್ಸಲ್ಲಿ ಏನಾದರೂ ತುಂಬ ಕಾಂಪ್ಲಿಕೇಟೆಡ್ ಇರುವ ಸಿಂಪ್ಟಮ್ಸ್ ಇರುತ್ತೆ, ಲೈಕ್ ಹೈಪರೆಮಿಸಿಸ್ ಗ್ರಾವಿಡೇರಮ್ ಅಂದರೆ ಕಂಟಿನ್ಯೂಸ್ ಆಗಿ ವಾಮಿಟಿಂಗ್ ಆಗುವಂಥದ್ದು, ದಿನಕ್ಕೆ 4ರಿಂದ ಹೆಚ್ಚು ಬಾರಿ ವಾಂತಿ ಆಗುವಂಥದ್ದು, ಅಥವಾ ತುಂಬ ವೆಯ್ಟ್ ಲಾಸ್, ಅದರಿಂದ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್, ಇದರಿಂದ ಗರ್ಭಸ್ರಾವ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ ಥರ ಕಂಡೀಷನ್ಸ್ ಇದ್ದಾಗ ಅಥವಾ ಬೇರೆ ಏನೇ ತೊಂದರೆಗಳಿದ್ರೂ ತಕ್ಷಣ ಬಂದು ತೋರಿಸುವಂಥದ್ದು ಫಸ್ಟ್ 3 ಮಂತ್ಸಲ್ಲಿ. ಇದು ಈ ಫಸ್ಟ್ 3 ಮಂತ್ಸ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಇದು ತ್ವರಿತ ಭ್ರೂಣದ ಬೆಳವಣಿಗೆಯನ್ನು ಒಳಗೊಂಡಿರೋ ಒಂದು ಹಂತವಾಗಿದೆ.
ಹೌದು. ಇದ್ರ ಜೊತೆಗೆ ಮೇಡಮ್, ಈ ಒಂದು ಗರ್ಭಿಣಿಯರು ಪ್ರಮುಖವಾಗಿ ಆಹಾರಗಳು ಅಂತ ಬಂದಾಗ ಯಾವ್ಯಾವ ರೀತಿಯ ಒಂದು ಆಹಾರಗಳನ್ನು ಸೇವನೆ ಮಾಡಬೇಕಾಗತ್ತೆ ಮೇಡಮ್?
ಅದೇ ಫಸ್ಟ್ 3 ಮಂತ್ಸ್ ಮಧುರ, ಮೃದು, ಶೀತ ಆಹಾರಗಳು. ಅದೇ ಥರ ಫಸ್ಟ್ 3 ಮಂತ್ಸಲ್ಲಿ 2300 ಕಿಲೋ ಕ್ಯಾಲರೀಸ್ ಫುಡ್ ತೊಗೋಬೇಕಾಗುತ್ತೆ. ಅದೇ ಥರ ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ 2500. ಗರ್ಭಧಾರಣೆಯ ಮುಂಚೆ ಏನು ತೊಗೊಳ್ತಾ ಇದ್ವಿ, ಇವಾಗ ಗರ್ಭಿಣಿ ಆದಾಗ ಅದರ ಡಬಲ್ ಕ್ವಾಂಟಿಟಿಯನ್ನು ಸೇವಿಸಬೇಕಾಗುತ್ತೆ. ಯಾಕಂದರೆ ಮಗುವಿನ ಬೆಳವಣಿಗೆಗೂ ಇಂಪಾರ್ಟೆಂಟ್ ಆಗಿರುತ್ತೆ.
ಅದೇ ಥರ ಥರ್ಡ್ ಟ್ರೈಮಿಸ್ಟರಲ್ಲಿ 2800 kilo calories ಫುಡ್ಗಳನ್ನು ತಗೊಳ್ಬೇಕಾಗತ್ತೆ. ಅದೇ ಥರ ಪ್ರೋಟೀನ್ ರಿಚ್ ಫುಡ್ಗಳು, ಕ್ಯಾಲ್ಶಿಯಂ ರಿಚ್ ಫುಡ್ಗಳು, ಐರನ್ ರಿಚ್ ಫುಡ್ಗಳನ್ನು ತಗೊಳ್ಬೇಕಾಗತ್ತೆ.
ಮೇಡಮ್, ಈಗ ತಾವು ಹೇಳ್ದಂಗೆ ಏನಾದರೂ ಗರ್ಭಿಣಿ ಸಮಯದಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆಗಳು ಕಂಡು ಬರ್ತಕ್ಕಂಥ ಸಾಧ್ಯತೆ ಇದೆಯಾ? ಸೊ ಒಂದು ವೇಳೆ ಯಾವ್ಯಾವ ರೀತಿಯ ಸಮಸ್ಯೆಗಳು ಕಂಡು ಬರಬಹುದು ಮೇಡಮ್?
ಕೆಲವೊಂದು ಕಂಡೀಷನ್ಸ್ ಏನಿರುತ್ತೆ ಗರ್ಭಾವಸ್ಥೆಯ ನಂತರ, ಅದು ಇವಾಗ ಗರ್ಭದಿಂದ ಬಂದಿರುವಂಥದ್ದಾಗಿದ್ದರೆ ಅದು ಗರ್ಭ ಡೆಲಿವರಿ ಆದಮೇಲೆ ಅದು ಸಂಪೂರ್ಣವಾಗಿ ಹೋಗಿರುತ್ತೆ. ಬಟ್ ಸಾಮಾನ್ಯವಾಗಿ ಕಾಣುವ ತೊಡಕುಗಳಂದರೆ ರಕ್ತಹೀನತೆ, ಮಧುಮೇಹ ಅಂದರೆ ಗೆಸ್ಟೇಷನಲ್ ಡಯಾಬಿಟಿಸ್ ಮೆಲಿಟಸ್, ಇನ್ಫೆಕ್ಷನ್ಸ್ಗಳು, ಪ್ರಿಎಕ್ಲಾಂಪ್ಸಿಯಾ ಅಂದರೆ ಅಧಿಕ ರಕ್ತಸ್ರಾವಗಳು. ಸೊ ಕೆಲವೊಂದು ಕಂಡೀಷನ್ಸ್ ಅಂದರೆ ತಾಯಿಯ ಮರಣಕ್ಕೂ ಕೂಡ ಕಾರಣ ಆಗುತ್ತೆ, ಲೈಕ್ PPH, postpartum haemorrhage ಇರ್ಬೋದು, ಅಧಿಕ ರಕ್ತಸ್ರಾವ, ಸೆಪ್ಸಿಸ್ ಅಂದರೆ ಇನ್ಫೆಕ್ಷನ್ಗಳು, ಪರ್ಪ್ಯೂರಲ್ ಡಿಸಾರ್ಡರ್ಸ್, ಪ್ರಿಎಕ್ಲಾಂಪ್ಸಿಯಾ, ಇವುಗಳೆಲ್ಲವೂ ತಾಯಿಯ ಮರಣಕ್ಕೂ ಕೂಡ ಕಾರಣ ಆಗ್ಬೋದು. ಸೊ ಈ ಎಲ್ಲ ರೋಗಗಳು ತಾಯಿ ಮತ್ತು ಮಗುವಿನ ಮೇಲೆ ತೊಂದರೆ ಆಗಬೇಕು ಅಂತ ಏನಿಲ್ಲ. ಕೆಲವೊಂದು ರೋಗಗಳು ಈಗ ಎಮೆಸಿಸ್ ಗ್ರೇವಿಡೇರಮ್ ಅಂತ ಹೇಳ್ತೇವೆ, ಅಂದರೆ ಮಾರ್ನಿಂಗ್ ಸಿಕ್ನೆಸ್, ಮಾರ್ನಿಂಗ್ ಎದ್ದಾಗ ವಾಮಿಟಿಂಗ್, ಸುಸ್ತು, ಆ ಥರದ ಸಿಂಪ್ಟಮ್ಸ್ಗಳು ಯೂಶಲಿ ಸೆಕೆಂಡ್ ಟ್ರೈಮಿಸ್ಟರ್ ಬಂದಾಗ ತಾನಾಗೆ ಹೋಗುತ್ತೆ. ಬಟ್ ಅದರದ ತೀವ್ರ ಘಟಕ ಅಂದರೆ ಹೈಪರ್ ಎಮಿಸಿಸ್ ಅಂತ ಹೇಳ್ತೇವೆ, ಕಂಟಿನ್ಯೂಸ್ ಮೋರ್ ದೆನ್ 5 ಟೈಮ್ಸ್ ವಾಂತಿ ಆಗೋದು, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗೋದು, ಈ ಥರ ಎಲ್ಲ ತೊಂದರೆಗಳು ಉಂಟಾದಾಗ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು. ಅದೇ ಥರ ತಾಯಿಯಲ್ಲಿ ಬರುವಂಥ ಸಮಸ್ಯೆಗಳಂದರೆ ಇನ್ನೊಂದಂದರೆ GDM ಅಂದರೆ ಗೆಸ್ಟೇಷನಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೇವೆ. ಅದು ಫಸ್ಟ್ ಡಿಟೆಕ್ಟೆಡ್ ಇನ್ ಪ್ರೆಗ್ನೆನ್ಸಿನೂ ಆಗ್ಬೋದು, ಅಥವಾ ಮುಂಚೆಯಿಂದನೂ ಪ್ರೆಗ್ನೆನ್ಸಿ ಇಂತ ಮುಂಚೆನೂ ಇರ್ಬೋದು. ಇದ್ರೆ ಆ ಥರ ಏನಾದಿದ್ರೆ ಫಸ್ಟಿಗೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಆಮೇಲೆ ಕನ್ಸೀವ್ ಮಾಡೋದು ಒಳ್ಳೆಯದು. ಅದು ಯೂಶಲಿ ಫಸ್ಟ್ ಡಿಟೆಕ್ಟ್ ಆಗಿರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಅದು ಯೂಶಲಿ ಗರ್ಭಾವಸ್ಥೆಯಲ್ಲಿ ಅಧಿಕ ರಕ್ತದ ಸಕ್ಕರೆಯ ಮಟ್ಟವನ್ನು ಅಭಿವೃದ್ಧಿಸುವುದರಿಂದ ಬರುವಂಥ ಕಾಯಿಲೆ. ಅದು ಯೂಶಲಿ ನಾವು ಫಸ್ಟ್ ಪೇಷಂಟ್ ಬಂದಾಗಲೇ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳಿ ಮಾಡ್ತೇವೆ, GTT ಅಂತ ಹೇಳಿ. ಅದೇ ಥರ ಅದು ideal time for doing GTT is 24 to 28 weeks. So ಇವಾಗ OGTT screening test ಮಾಡ್ತೇವೆ ಫಸ್ಟ್ ವಿಸಿಟಲ್ಲಿ. ಇವಾಗ ಅದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ MNT ಅಂತ ಹೇಳ್ತೇವೆ, ಅಂದರೆ ಮೆಡಿಕಲ್ ನ್ಯೂಟ್ರಿಷನ್ ಥೆರಪಿ ಅಂತ ಹೇಳ್ತೇವೆ. ಅದರಲ್ಲಿ ನಾವು ಪೌಷ್ಟಿಕ ಮತ್ತು ಆಹಾರದ ಮಾರ್ಪಾಡುಗಳನ್ನು ಹೇಳ್ಕೊಡ್ತೇವೆ, ಅದೇ ಥರ ಎಕ್ಸಸೈಸ್ಗಳನ್ನು ಹೇಳ್ತೇವೆ. ಇನ್ನೂ ಅಧಿಕ ಹೆಚ್ಚು ಶುಗರ್ ಲೆವೆಲ್ ಇದ್ದರೆ ಮೆಟ್ಫಾರ್ಮಿನ್ ಅಥವಾ ಇನ್ಸುಲಿನ್ ಟ್ರೀಟ್ಮೆಂಟ್ಗಳನ್ನು ತಗೊಳ್ಬೇಕಾಗುತ್ತೆ. ಅದೇ ಥರ BP ಪ್ರಿಎಕ್ಲಾಂಪ್ಸಿಯಾ ಅಂತ ಹೇಳ್ತೇವೆ, ಅಧಿಕ ರಕ್ತದೊತ್ತಡ. ಇದರಲ್ಲಿ ಏನಾಗುತ್ತೆ, ಹೈ BP ಇರುತ್ತೆ, ಪ್ರೋಟೀನ್ ಯೂರಿಯಾ ಇರುತ್ತೆ, ಎಡಿಮಾ ಇರುತ್ತೆ. ಈ ಕಂಡೀಷನ್ಸ್ ಇದ್ದಾಗ ಅದನ್ನು ಪ್ರೀ ಎಕ್ಲಾಂಪ್ಸಿಯಾ ಅಂತ ಹೇಳ್ತೇವೆ. ಅದು ಯೂಶ್ವಲಿ ಯಾವಾಗ BP more than 140, more than or equal to 140/100 ಇದ್ದಾಗ ಅದನ್ನು ಪ್ರೀ ಎಕ್ಲಾಂಪ್ಸಿಯಾ ಹೇಳ್ತೇವೆ. ಮನೆಯಲ್ಲಿರುವಾಗ ಯಾವಾಗಲಾದರೂ ಕಣ್ಣು ಮಂಜಾಯಿತು, ತಲೆ ಸುತ್ತು ಬಂತು, ಎದೆ ಉರಿ ಬಂತು, ವಾಂತಿ ಆಯಿತು, ತುಂಬ ವಾಂತಿ ಆಗ್ತಿದೆ, ಆ ಥರ ಕಂಡೀಷನ್ಸ್ಗಳಲ್ಲಿ ಸಿಂಪ್ಟಮ್ಸ್ ಯೂಶ್ವಲಿ ಇದರಲ್ಲಿ ಇರುತ್ತೆ ಪ್ರೀ ಎಕ್ಲಾಂಪ್ಸಿಯಾದಲ್ಲಿ. So BP more than 140 ಇರುತ್ತೆ, ಫೇಶಿಯಲ್ ಎಡಿಮಾ ಇರುತ್ತೆ, ಕಾಲುಗಳಲ್ಲಿ ಊತ ಇರುತ್ತೆ, ಹೊಟ್ಟೆಗಳಲ್ಲಿ ಊತ ಇರುತ್ತೆ, ಇವೆಲ್ಲವೂ ಪ್ರೀ ಎಕ್ಲಾಂಪ್ಸಿಯಾ ಸಿಂಪ್ಟಮ್ಸ್. ಸೊ ಆ ಥರ ಸಿಂಪ್ಟಮ್ಸ್ ಇದ್ದಾಗ ಅದನ್ನು ಡಿಲೇ ಮಾಡದೆ ಹತ್ರ ತೋರಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಅಲ್ಲದೆ ಇದನ್ನು ಡಾಕ್ಟರಿಗೆ ಕನ್ಸಲ್ಟ್ ಮಾಡೋದು ಇಂಪಾರ್ಟೆಂಟ್.
ಓಕೆ ಈಗ ತಾವು ಹೇಳಿದಂಗೆ ಈ ಥರ ಸಮಸ್ಯೆಗಳಂತ ಬಂದಾಗ ಅದಕ್ಕೆ ಹೇಗೆ ಪರಿಹಾರ ಅಂದರೆ ವೈದ್ಯರ ಮುಖಾಂತರ ಇರ್ಬೋದು ಅಥವಾ ಹೇಗೆ ಯಾವ ಥರ ಪರಿಹಾರಗಳನ್ನ ತೆಗೆದುಕೊಳ್ಬೋದು ಮೇಡಮ್?
ಸಪೋಸ್ ಇವಾಗ ಅನೀಮಿಯಾ ಇನ್ ಪ್ರೆಗ್ನೆನ್ಸಿ ಅಂತ ಬಂತು, ಯೂಶಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಲೆಸ್ ದೆನ್ 10 ಪ್ರೆಗ್ನೆನ್ಸಿ ಅಂದರೆ ನಾರ್ಮಲ್ ಪರ್ಸನಿಗೆ less than 11 is considered as anaemia, but pregnancy ಅವರಿಗೆ ಲೆಸ್ ದೆನ್ 10 ಅದನ್ನು ಅನೀಮಿಯಾ ಅಂತ ಹೇಳ್ತೇವೆ. ಸೊ ಅದನ್ನು ಈಗ ಮೋರ್ ದೆನ್ 10 ಇದ್ದವರಿಗೆ ನಾವು ಐರನ್ ಮಾತ್ರ ಒಂದು ಬಾರಿ ಮಾತ್ರ ತಗೊಳ್ಳಿಕ್ಕೆ ಹೇಳ್ತೇವೆ. ಬಟ್ ಯಾವಾಗ ಲೆಸ್ ದೆನ್ 10 ಇರುತ್ತೆ ಆವಾಗ 2 ಬಾರಿ ಐರನ್ ಮಾತ್ರೆಗಳನ್ನು ತಗೊಳ್ಳಿಕ್ಕೆ ಹೇಳ್ತೇವೆ. ಅದೇ ಥರ ಪೊಮೊಗ್ರಾನೆಟ್ ಅವು, ಕ್ಯಾರೆಟು, ಅಂಜೂರ, ದಾಳಿಂಬೆ, ಖರ್ಜೂರ ಮುಂತಾದ ಫುಡ್ಗಳನ್ನು ಅಡ್ವೈಸ್ ಮಾಡ್ತೇವೆ. ಅದನ್ನೆಲ್ಲವನ್ನು ಕರೆಕ್ಟಾಗಿ ತಗೊಳ್ಬೇಕು. ಈಗ ಪ್ರೀ ಎಕ್ಲಾಂಪ್ಸಿಯಾ ಇರುತ್ತೆ ಅಥವಾ ಹೈಪರ್ ಟೆನ್ಷನ್ ಡಯಾಗ್ನೋಸ್ ಆಗಿರುತ್ತೆ ಪ್ರೆಗ್ನೆನ್ಸಿಯಲ್ಲಿ, ಆವಾಗ ಮನೆಯಲ್ಲಿ ಇದೇ ಥರ ಯಾವುದಾದ್ರು ತೊಂದರೆ ಆಯಿತು, ಲೈಕ್ ಎದೆ ಉರಿ ಬಂತು, ಸುಮ್ಮನೆ ಮನೆಯಲ್ಲಿ ಎದೆ ಉರಿ ಬಂತು, ಗ್ಯಾಸ್ಟ್ರೈಟಿಸ್ ಅಂತ ಹೇಳಿ ಸುಮ್ಮನೆ ಇರ್ತಾರೆ. ಆ ಥರ ಸಿಂಪ್ಟಮ್ಸ್ಗಳು ಕಂಡು ಬಂದರೆ, ಲೈಕ್ ತಲೆ ಸುತ್ತೋದು, ಕಣ್ಮಂಜು, ಎದೆ ಉರಿ, ಆ ಥರ ಸಿಂಪ್ಟಮ್ಸ್ಗಳು ಬಂದರೆ ತಕ್ಷಣ ಡಾಕ್ಟ್ರನ್ನ ಭೇಟಿಯಾಗಬೇಕು. ಇದರಿಂದ ತಾಯಿಗೂ ಈ ಪ್ರೀ ಎಕ್ಲಾಂಪ್ಸಿಯಾ ಏನಿರುತ್ತೆ ಇದರಿಂದ ತಾಯಿಗೂ ಮಗುವಿಗೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಫಿಟ್ಸ್ ಬರ್ಬೋದು ಅಥವಾ progressive state, eclampsia conditions, HELLP syndrome ಅಂತ ಮುಂತಾದ ಫರ್ದರ್ ಸ್ಟೇಜಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ಪ್ರಿವೆಂಟ್ ಮಾಡಲು ಸೊ ಇದೆಲ್ಲ ಸಿಂಪ್ಟಮ್ಸ್ ಕಂಡಾಗ ತಕ್ಷಣ ಬಂದು ವೈದ್ಯರನ್ನು ಭೇಟಿ ಆಗಬೇಕು.
ಇದ್ರ ಜೊತೆಗೆ ಮೇಡಮ್, ಈಗ ಗರ್ಭಿಣಿಯರು ಅನುಸರಿಸಬೇಕಾದಂಥ ಒಂದು ವಿಹಾರ ಮತ್ತು ಒಂದು ಜೀವನ ಶೈಲಿ ಬಗ್ಗೆ ತಿಳಿಸ್ಬೋದಾ ಮೇಡಮ್?
ಇವಾಗ ಗರ್ಭಿಣಿಯರಿಗೆ ಫಸ್ಟ್ 3 ಮಂತ್ಸ್ ನಾವು ಯಾವುದೇ ವ್ಯಾಯಾಮಗಳನ್ನು ಎಕ್ಸಸೈಸ್ ಮಾಡಲ್ಲ. ಅದು ಹೇಳಿದ ಥರ ಗರ್ಭ ಸ್ಥಿರತ ಆಗಿರುತ್ತೆ.
ಹೌದು.
ಸೊ 5th ಮಂತಿಂದ ನಾರ್ಮಲ್ ವ್ಯಾಯಾಮಗಳನ್ನು, ಸ್ಟ್ರೆಚಿಂಗ್ ಎಕ್ಸಸೈಸ್ಗಳನ್ನು ಮಾಡ್ಬೋದು. ಅದೇ ಥರ 9 ತಿಂಗಳು ನಂತರ ಬಟರ್ಫ್ಲೈ ಎಕ್ಸಸೈಸ್, ಕ್ಯಾಟ್ ಪೊಸಿಷನ್, ಪ್ರಾಣಾಯಾಮಗಳು, daily walking for 10 minutes ಮುಂತಾದ ವ್ಯಾಯಾಮಗಳನ್ನು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಏನು ಮಾಡಬಾರ್ದು ಅಂದರೆ ಅವಾಯ್ಡ್ ಸ್ಮೋಕಿಂಗ್, ಆಲ್ಕೋಹಾಲ್ ಅಂಥದನ್ನೆಲ್ಲ ಅವುಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು.
ಹ್ಮ್
ಅದೇ ಥರ ಗರ್ಭ ಉಪಘಾತಕರ ಭಾವಸ್ ಅಂದರೆ ಉಷ್ಣ ತೀಕ್ಷ್ಣ ಆಹಾರಗಳನ್ನು ಅವಾಯ್ಡ್ ಮಾಡೋದು ಅಥವಾ ಜರ್ನಿ ಮಾಡುವಂಥದ್ದು, ಸೆಕ್ಷುವಲ್ ಕಾಂಟ್ಯಾಕ್ಟಲ್ಲಿರೋದು, ಇವುಗಳನ್ನೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ. ಮನೆಯಲ್ಲಿ ಪ್ರಿಪೇರ್ ಮಾಡಿದ ಫುಡ್ಗಳನ್ನು ತಗೊಳ್ಳೋದು, ಆದಷ್ಟು ಹೊರಗಿನ ಫುಡ್ಗಳನ್ನು ಅವಾಯ್ಡ್ ಮಾಡೋದು.
ಮೇಡಮ್, ತಾವು ಇದುವರೆಗೂ ಈ ಒಂದು ಗರ್ಭಿಣಿಗೆ ಸಂಬಂಧಪಟ್ಟಂತೆ ಏನೇನು ಕ್ರಮಗಳನ್ನು ಅನುಸರಿಸಬೇಕು, ಯಾವ ಸಮಯದಲ್ಲಿ ಒಂದು ಮಗುವನ್ನು ಪಡೆಯೋದಕ್ಕೆ ಸೂಕ್ತ ವಯಸ್ಸಿರ್ಬೋದು ಮತ್ತು ಯಾವ ಸಮಯದಲ್ಲಿ ವೈದ್ಯರನ್ನು ಭೇಟಿ ಮಾಡಬೇಕು, ಏನೆಲ್ಲ ಮುಂಜಾಗ್ರತೆಗಳನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ತಾವು ಮಾತನಾಡಿದ್ವಿ. ಅದೇ ರೀತಿ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ಗರ್ಭಿಣಿಯರಿಗೆ ಸಂಬಂಧಪಟ್ಟಂತೆ ತಮ್ಮ ಸಲಹೆಗಳು ಮತ್ತು ಸಂದೇಶಗಳೇನು ಮೇಡಮ್?
ಮೊದಲಿಗೆ ಹೇಳೋದಂದರೆ ಸೌಮನಸ್ಯಂ ಗರ್ಭಕಾರಣಂ ಅಂತ ಹೇಳ್ತೇವೆ. ಅಂದರೆ ಮನಸ್ಸು is important. So ಯಾವುದೇ ಥರದ ಕೋಪ ಆಗಲಿ, ರೋಷ ಆಗಲಿ ಇವುಗಳನ್ನು ಕಂಟ್ರೋಲ್ ಮಾಡಿ ಮೆಂಟಲ್ ಪೀಸನ್ನು ಮೇಂಟೈನ್ ಮಾಡಬೇಕು.
ಹ್ಮ್
ಅದೇ ಥರ ದೈಹಿಕ ಚಟುವಟಿಕೆಗಳನ್ನು ಮಾಡೋದು, ಇದರಿಂದ ಲೇಬರಿಗೂ ಅಂದರೆ ಡೆಲಿವರಿಗೂ ಹೆಲ್ಪ್ ಆಗುತ್ತೆ.
ಹ್ಮ್
ಅದೇ ಥರ ಸಮತೋಲನವಾದ ಆಹಾರಗಳನ್ನು ಸೇವಿಸೋದು, ಒಳ್ಳೆ ಪ್ರೋಟೀನ್, ಕ್ಯಾಲ್ಶಿಯಂ, ಐರನ್ ರಿಚ್ ಫುಡ್ಗಳನ್ನು ಸೇವಿಸುವಂಥದ್ದು. ಯಾಕೆಂದರೆ ಮಗುವಿನ ಬೆಳವಣಿಗೆಗೂ ಮಾನಸಿಕ ಬೆಳವಣಿಗೆಗೂ ಹೆಲ್ಪ್ ಆಗುತ್ತೆ. ಅದೇ ಥರ ನೀರಿನ ಅಂಶವನ್ನು ಚೆನ್ನಾಗಿ ತಗೊಳ್ಳೋದು, ಮತ್ತು ಐರನ್ ಕ್ಯಾಲ್ಶಿಯಂಗಳನ್ನು ಏನು ಹೇಳಿಟ್ಟಿರ್ತೇವೆ ಅದನ್ನು ಪ್ರಾಪರಾಗಿ ತಗೊಳ್ಳುವಂಥದ್ದು.
ತುಂಬ ಧನ್ಯವಾದಗಳು ಮೇಡಮ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಗರ್ಭಿಣಿ ಆರೈಕೆಗೆ ಸಂಬಂಧಪಟ್ಟಂತೆ ನಮ್ಮ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸಿದ್ರೆ, ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಆರೈಕೆಯನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆಯುರ್ವೇದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾ.ರನೀಶ ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.